ನಮಸ್ಕಾರಗಳು ಸ್ನೇಹಿತರ. ಫ್ರೆಂಡ್ಸ್, ಇವತ್ತು ನಮ್ಮ the media channel ಮೂಲಕ ಪರಿಚಯವಾಗ್ತಿರುವವರು ಬೆಂಗಳೂರು ಮೂಲದ ಇಪ್ಪತ್ತಾರು ವರ್ಷದ ಸುಮನ ಅವರ ಪ್ರೊಫೈಲ್ ಆಗಿದೆ. ಸ್ನೇಹಿತರ, ಸುಮನ ಅವರು ಕಂಪ್ಯೂಟರ್ ಸೈನ್ಸ್ನಲ್ಲಿ ಬಿ ಇಯನ್ನು ಮುಗಿಸಿ ಈಗ ಒಂದು I T ಕಂಪನಿಯಲ್ಲಿ ಕೆಲಸವನ್ನು ಮಾಡ್ತಿದ್ದಾರೆ ಎಂದು ಅವರು ನಮ್ಮ ಬಳಿ ತಿಳಿಸಿಕೊಟ್ಟಿದ್ದಾರೆ. ಹಾಗೆ ಇವರು ಬಹಳ ಬುದ್ಧಿವಂತೆ, ಹಾಗೆ ಸ್ವಯಂ ಪ್ರೇರಿತ ಮತ್ತು ಸದಾ ಪ್ರಗತಿಯನ್ನು ಬಯಸುವ ಮನಸ್ಸಿರುವವರು ಎಂದು ಕೂಡ ತಿಳಿಸಲಾಗ್ತಿದೆ. ಹಾಗೆ ಸುಮಾಳಿಗೆ ಸರಳ ಜೀವನ, ಸುಂದರ ಕನಸುಗಳು ಮತ್ತು ಕುಟುಂಬದ ಪ್ರೀತಿ ಮುಖ್ಯ ಎಂದು ಕೂಡ ತಿಳಿಸಿಕೊಟ್ಟಿದ್ದಾರೆ. ಹಾಗೆ ಸ್ನೇಹಿತರೆ, ಅವರಿಗೆ ಈಗ ಯಾವ ರೀತಿಯ ಗಂಡು ಬೇಕು ಎಂದು ಕೂಡ ತಿಳಿಸಿಕೊಟ್ಟಿದ್ದಾರೆ. ನೋಡಿ, ಅವರು ಬಯಸುವಂತಹ ಸಂಗಾತಿ ಒಬ್ಬ ಜವಾಬ್ದಾರಿಯುತನೂ ಆಗಿರಬೇಕಂತೆ, ಪ್ರೀತಿಯಿಂದ ವರ್ತಿಸುವವನೂ ಆಗಿರಬೇಕಂತೆ, ಹಾಗೆ ಕುಟುಂಬವನ್ನು ಗೌರವಿಸುವಂತಹ ವ್ಯಕ್ತಿ ಬೇಕು ಎಂದು ಇವರು ಬಯಸುತ್ತಿದ್ದಾರೆ. ಐಷಾರಾಮಿ ಜೀವನಕ್ಕಿಂತಲೂ ಒಳ್ಳೆಯ ಮನಸ್ಸು ಹೊಂದಿರುವ ಗಂಡು ಬೇಕೆಂದು ಇವರು ಹೇಳುತ್ತಿದ್ದಾರೆ. ಫ್ರೆಂಡ್ಸ್, ಯಾರಿಗಾದರೂ ಇಂತಹ ಗುಣಗಳು ಇದ್ದರೆ ಬೇಗ ಕರೆ ಮಾಡಿಕೊಂಡು ಬನ್ನಿ, ನಾನು ಕಾಯುತ್ತಾ ಇರುತ್ತೇನೆ ಎಂದು ಕೂಡ ಅವರು ಹೇಳಿಕೊಂಡಿದ್ದಾರೆ. ಸ್ನೇಹಿತರ, ಯಾರಿಗಾದರೂ ಈ ಹುಡುಗಿಯ ಫೋನ್ ನಂಬರ್ ಅಥವಾ ಅಡ್ರೆಸ್ ನಿಮಗೆ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಆ ನಂತರ ಜಾಯಿನ್ ಎಂಬ ಬಟನ್ ಕಾಣಿಸುತ್ತದೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದವರಿಗೆ ಮಾತ್ರ ಇವರ ಫೋನ್ ನಂಬರ್ ಹಾಗೂ ಅಡ್ರೆಸ್ಸನ್ನು ನಾನು ನಿಮಗೆ ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಪರ್ಸೆಂಟ್ ಸೆಂಡ್ ಮಾಡುತ್ತೇನೆ. ಹಾಗೆ ಸ್ನೇಹಿತರೆ, ಇವರ ಗುಣಗಳನ್ನು ನಾವು ನೋಡೋದಾದರೆ ಸುಮಾರು ಅವರು ಸದಾ ನಗುತ್ತಾ ಇರುವಂತಹ ಹುಡುಗಿ, ಕೆಲಸದಲ್ಲಿ ಶ್ರಮಶೀಲ, ಮನೆಯಲ್ಲಿ ಈಗ ಪ್ರೀತಿಯಿಂದ ಇರುವವರು, ಪುಸ್ತಕವನ್ನು ಓದುವುದು, ಪ್ರವಾಸವನ್ನು ಹೋಗುವುದು, ಸಂಗೀತ ಕೇಳುವುದು ಇವರಿಗೆ ತುಂಬ ಇಷ್ಟ ಎಂದು ಕೂಡ ತಿಳಿಸಿಕೊಟ್ಟಿದ್ದಾರೆ. ಹಾಗೆ ಬೇರೆಯವರನ್ನು ಗೌರವಿಸುವುದು ಇವರ ಮುಖ್ಯ ಗುಣವಾಗಿದೆ ಎಂದು ಕೂಡ ತಿಳಿಸಿಕೊಟ್ಟಿದ್ದಾರೆ. ಫ್ರೆಂಡ್ಸ್, ಹಾಗೆ ಇವರು ಅನುಭವಿಸಿದಂತಹ ಕಷ್ಟಗಳನ್ನು ನಾವು ನೋಡೋದಾದರೆ ಬಾಲ್ಯದಲ್ಲಿ ಆರ್ಥಿಕ ತೊಂದರೆಗಳಿಂದ ಓದನ್ನು ಮುಂದುವರಿಸುವಲ್ಲಿ ಸಮಸ್ಯೆ ಎದುರಿಸಬೇಕಾಯಿತು. ಆದರೆ ತನ್ನ ಶ್ರಮದಿಂದ ವಿದ್ಯಾರ್ಥಿ ವೇತನವನ್ನು ಪಡೆದು ಓದನ್ನು ಮುಗಿಸಿದರು. ಕುಟುಂಬಕ್ಕಾಗಿ ಕೆಲವೊಮ್ಮೆ ತನ್ನ ಕನಸುಗಳನ್ನು ತ್ಯಾಗ ಮಾಡಿದ ಅನುಭವವೂ ಇದ್ದು ಅದು ಅವಳನ್ನು ಇನ್ನಷ್ಟು ಬಲಿಷ್ಠಳನ್ನಾಗಿಸಿದೆ ಎಂದು ಕೂಡ ತಿಳಿಸಲಾಗ್ತಿದೆ. ಹಾಗೆ ಸ್ನೇಹಿತರೆ, ಮದುವೆಯ ಬಗ್ಗೆ ಇವರ ಅಭಿಪ್ರಾಯವನ್ನು ನಾವು ನೋಡೋದಾದರೆ ಮದುವೆ ಎಂದರೆ ಜೀವನದ ಹೊಸ ಅಧ್ಯಾಯ. ಸುಮಾನ ಅವರ ಪ್ರಕಾರ ಮದುವೆ ಅನ್ನುವುದು ಪ್ರೀತಿ, ನಂಬಿಕೆ ಮತ್ತು ಪರಸ್ಪರ ಅರ್ಥೈಸಿಕೊಳ್ಳುವಿಕೆ ಎಂದು ನಂಬುತ್ತಾರೆ. ಮದುವೆಯ ಮೂಲಕ ಜೀವನ ಸುಂದರವಾಗುತ್ತದೆ ಎಂಬ ನಂಬಿಕೆ ಅವಳದ್ದು ಎಂದು ಕೂಡ ಹೇಳಲಾಗ್ತಿದೆ. ಅಂತಿಮ ಆಹ್ವಾನ. ಫ್ರೆಂಡ್ಸ್, ಇಂತಹ ಸರಳ, ವಿದ್ಯಾವಂತ ಮತ್ತು ಕುಟುಂಬ ಪ್ರೀತಿಯ ಹುಡುಗಿ ಸುಮಾನ ಇವರ ಯಾರಿಗಾದರೂ ನಿಜವಾದ ಹೃದಯದಿಂದ ಅವಳ ಜೊತೆ ಜೀವನವನ್ನು ಸಾಗಿಸಲು ಬಯಸುವವರು ಇದ್ದರೆ ಬನ್ನಿ, ಜೀವನ ಪಯಣವನ್ನು ಒಟ್ಟಾಗಿ ಆರಂಭಿಸೋಣ ಎಂದು ಕೇಳಿಕೊಂಡಿದ್ದಾರೆ. ಫ್ರೆಂಡ್ಸ್, ಯಾರಿಗಾದರೂ ಈ ಹುಡುಗಿಯ ಫೋನ್ ನಂಬರ್ ಅಥವಾ ಅಡ್ರೆಸ್ ನಿಮಗೆ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಆ ನಂತರ ಜಾಯಿನ್ ಎಂಬ ಬಟನ್ ಕಾಣಿಸುತ್ತದೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದವರಿಗೆ ಮಾತ್ರ ಇವರ ಫೋನ್ ನಂಬರ್ ಹಾಗೂ ಅಡ್ರೆಸ್ಸನ್ನು ನಾನು ನಿಮಗೆ ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಪರ್ಸೆಂಟ್ ಸೆಂಡ್ ಮಾಡುತ್ತೇನೆ. ಧನ್ಯವಾದಗಳು.